ರಾಜ್ಯದ ನಾನಾ ಭಾಗಗಳಿಂದ ಈ ಪ್ಯಾಲೇಸ್ ಗ್ರೌಂಡಲ್ಲಿ ಏನಿದೆ, ನಮ್ಮ ಆರ್ಯ ಈಡಿಗ ಜನಾಂಗ ಒಳಗೊಂಡಂತೆ ಇಪ್ಪತ್ತಾರು ಪಂಗಡಗಳು ಎಲ್ಲರೂ ಸೇರಿ ಚಿಂತನ ಮಂಥನ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ. ಮೂಲ ಉದ್ದೇಶ ಏನು ಅಂದರೆ, ಕೆಲವರೆಲ್ಲ ಸುತ್ತಿ ಬಳಸಿ ಮಾತಾಡ್ತಾ ಇದ್ದಾರೆ. ನಮ್ಮ ಮುಂದಿನ ಹೋರಾಟ ಏನು ಅಂದರೆ, ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದು ಎರಡು ವರ್ಷ ತುಂಬ್ತಾ ಇದೆ, ಮೂರನೇ ವರ್ಷ ಕಾಲಿಡ್ತಾ ಇದೆ. ನಮ್ಮ ಬಿ ಕೆ ಹರಿಪ್ರಸಾದ್ ಅವ್ರನ್ನ ಉಪಮುಖ್ಯಮಂತ್ರಿ ಮಾಡಬೇಕು, ಕನಿಷ್ಠ ಪಕ್ಷ ಇಲ್ಲ ಅಂದರೆ ಮಂತ್ರಿ ಸ್ಥಾನ ಆದರೂ ಕೊಡಬೇಕು ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ. ಅದರಲ್ಲಿ ಎರಡನೇ ಮಾತಿಲ್ಲ. ನೆಕ್ಸ್ಟು ರೀಸಫಲ್ ಆದಾಗ ಎರಡನೇ ಅವಧಿಯಲ್ಲಿ ಫಸ್ಟ್ ಲಿಸ್ಟಲ್ಲೇ ಬಿ ಕೆ ಹರಿಪ್ರಸಾದ್ ಅವರು ಉನ್ನತ ಸ್ಥಾನವನ್ನು ಏರ್ತಾರೆ.
ಅನ್ಸಂತ ಸರ್, ಈಗ ಬಿ ಕೆ ಹರಿಪ್ರಸಾದ್ ಅವರಿಗೆ ತಾವು ಯಾಕೆ ಕೊಡಬೇಕು ಅಂತ ಹೇಳ್ತೀವಿ?
ಏಕೆಂದರೆ ನೋಡಿ, ನಮ್ಮ ಸಮಾಜದಲ್ಲಿ, ನಮ್ಮ ಆರ್ಯ ಈಡಿಗ ಜನಾಂಗದಲ್ಲಿ ಹಿಂದೆ ಬಂಗಾರಪ್ಪನವರಿದ್ದರು, ಆರ್ ಆರ್ ಎಲ್ ಜಾಲಪ್ಪನವರಿದ್ದರು, ಕೋಟಾ ಶ್ರೀನಿವಾಸ್ ಪೂಜಾರಿ ಅವರಿದ್ದರು, ಅದೇ ರೀತಿ ಕಾಗೋಡು ತಿಮ್ಮಪ್ಪ ಅವರಿದ್ದರು. ಹಿಂದೆ ನಮ್ಮ ಜನಾಂಗದಲ್ಲಿ ಕನಿಷ್ಠ ಕಡಿಮೆ ಅಂದರೆ ಇಪ್ಪತ್ತೈದಕ್ಕೆ ಹೆಚ್ಚು ಹೆಚ್ಚು ಎಮ್ ಎಲ್ ಎಗಳಿರ್ತಿದ್ರು. ರಾಜ್ಯದಲ್ಲಿ ಇಪ್ಪತ್ತೈದಕ್ಕೆ ಹೆಚ್ಚು ಎಮ್ ಎಲ್ ಎಗಳಿರ್ತಿದ್ರು, ಏಳರಿಂದ ಎಂಟು ಜನ ಎಂ ಪಿಗಳಿರ್ತಿದ್ರು. ಆದರೆ ಇವತ್ತೇನಾಗಿದೆ ಅಂದರೆ, ಬೆರಳೆಣಿಕೆಯಷ್ಟು ಜನ ಆಗ್ಬಿಟ್ಟಿದ್ದೀವಿ ನಮ್ಮಲ್ಲಿ. ಇವತ್ತು ಏನು ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದಿದೆ, ಅದರಲ್ಲಿ ಎರಡು ಮಂತ್ರಿ ಸ್ಥಾನ ನಮ್ಮ ಆರ್ಯ ಈಡಿಗ ಜನಾಂಗಕ್ಕೆ ಕೊಡಬೇಕಿತ್ತು. ಸಿದ್ದರಾಮಯ್ಯನವರು ನೆಕ್ಸ್ಟ್ ಅವಧಿಲಿ ಕೊಡ್ತೀವಿ ಅಂದ್ಬಿಟ್ಟು ಒಂದು ಸ್ಥಾನ ಕೊಟ್ಟಿದ್ದಾರೆ ಮಧು ಬಂಗಾರಪ್ಪನವ್ರಿಗೆ. ಮಧು ಬಂಗಾರಪ್ಪನವ್ರು ಕೊಟ್ಟಿದ್ದಾರೆ, ಅದು ಸ್ವಾಗತ, ನಮ್ಮವ್ರು ಕೊಟ್ಟಿದ್ದಾರೆ. ಇವ್ರಿಗೂ ಅವ್ರ ಜೊತೆ ಕೊಡಬೇಕಿತ್ತು. ಸೀನಿಯಾರಿಟಿ ಸೀನಿಯರ್ ಅಂತ ಬಂದಾಗ ಇವರು, ಯಾಕೆಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಇವರು ಐವತ್ತು ವರ್ಷ ತುಂಬುತ್ತೆ ಇವರ ರಾಜಕಾರಣ. ಇವರ ರಾಜಕಾರಣ ಜರ್ನಿ ಏನು ಅಂದರೆ, ಇದು ರಾಜ್ಯ ಮಾತ್ರ ಅಲ್ಲ, ರಾಷ್ಟ್ರ ನಾಯಕರು ಇವರು. ರಾಷ್ಟ್ರ ನಾಯಕರು ಹೆಚ್ಚು ಕಮ್ಮಿ ಏಳರಿಂದ ಎಂಟು ಸ್ಟೇಟಲ್ಲಿ ಇವರು ಉಸ್ತುವಾರಿಯಾಗಿ ಕೆಲಸ ಮಾಡಿದ್ದಾರೆ.
ಮತ್ತು ವಿಧಾನ
A I C C general ಸೆಕ್ರೆಟರಿಯಾಗಿ ಕೆಲಸ ಮಾಡಿದ್ದಾರೆ. ಮುಖ್ಯವಾಗಿ ನಮ್ಮ ಏನು ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವ್ರ ಫ್ಯಾಮಿಲಿಗೆ ಮಗನಾಗಿದ್ದಾರೆ. ಅವರು ಪ್ರೀತಿಯಿಂದ ಹರಿಪ್ರಸಾದ್ ಅವ್ರನ್ನ ಹರಿ ಅಂತ ಕೂಗ್ತಾರೆ.
ಹೌದು.
ಸೋನಿಯಾ ಗಾಂಧಿಯವರು ಹರಿಪ್ರಸಾದ್ ಅವ್ರನ್ನ ಹರಿ ಅಂತಾರೆ, ನಮ್ಮ ಹರಿ ಅಂತಾರೆ. ಆದ್ದರಿಂದ ಇವ್ರಿಗೆ ಸ್ಥಾನಮಾನ ಸಿಕ್ಕಬೇಕಿತ್ತು, ಕಾರಣಾಂತರದಿಂದ ಅದು ಕೈ ತಪ್ಪಿತ್ತು. ಈಗ ನೆಕ್ಸ್ಟ್ ಇವಾಗ ಇನ್ನೇನು ಇನ್ನು ನೆಕ್ಸ್ಟ್ ಮಂತು ನನ್ನ ಪ್ರಕಾರ ರೀಸಫಲ್ ಆಗುತ್ತೆ, ಅದರಲ್ಲಿ ಮಂತ್ರಿ ಸ್ಥಾನ ಸಿಗುತ್ತೆ, ಉನ್ನತ ಖಾತೆ, ಅದರಲ್ಲೂ ಜೊತೆಗೆ ಉನ್ನತ ಖಾತೆ ಸಿಗುತ್ತೆ ಅಂತ ನಮ್ಮೆಲ್ಲರ ಅಭಿಪ್ರಾಯ. ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ನೆಕ್ಸ್ಟು ಮಿನಿಸ್ಟರ್ ಆಗೇ ಆಗ್ತಾರೆ ಸರ್.